ಇನ್ನು ದೆಹಲಿ ಚುನಾವಣೆಗೆ ಸಂಬಂಧಪಟ್ಟಂತೆ ಚುನಾವಣೆಗೂ ಮುಂಚೆ ಸಾಕಷ್ಟು ಲೆಕ್ಕಾಚಾರಗಳಿತ್ತು. ಆದರೆ BJP ಭರ್ಜರಿ ಗೆಲುವು ಸಾಧಿಸೋದಕ್ಕೆ ಕಾರಣ ಏನಾಯಿತು ಅನ್ನುವಂತಹ ಪ್ರಶ್ನೆ ಎಲ್ಲರನ್ನೂ ಕೂಡ ಸಹಜವಾಗಿ ಕಾಡುತ್ತೆ. BJP ದೆಹಲಿಯಲ್ಲಿ ಭರ್ಜರಿಯಾಗಿ ಗೆಲುವು ಸಾಧಿಸೋದಕ್ಕೆ ಪ್ರಮುಖ ಕಾರಣ ಪ್ರಧಾನಿ narendra modi ಅವರು ಮೂರನೇ ಬಾರಿ ಕೇಂದ್ರದಲ್ಲಿ ಸರ್ಕಾರವನ್ನು ರಚನೆ ಮಾಡಿಕೊಂಡಿದ್ದು ಒಂದು ಪ್ರಮುಖ ಕಾರಣ ಅಂತ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಏಳು ಲೋಕಸಭೆ ಕ್ಷೇತ್ರಗಳಿದ್ದಾವೆ ದೆಹಲಿಯಲ್ಲಿ. ಏಳು ಲೋಕಸಭಾ ವಿಧಾನಸಭಾ ಲೋಕಸಭಾ ಕ್ಷೇತ್ರಗಳಲ್ಲಿ BJP ಗೆಲುವನ್ನು ಸಾಧಿಸ್ತು. ಇದೇ ಕಾರಣಕ್ಕಾಗಿ ವಿಧಾನಸಭೆ ಚುನಾವಣೆಯಲ್ಲಿ ಗೆಲುವು ಸಾಧಿಸೋದಕ್ಕೆ ಪ್ರಮುಖ ಒಂದು ಬೂಸ್ಟ್ ಆಗಿ ಇದು ಪರಿಣಮಿಸ್ತು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಹರಿಯಾಣ ಚುನಾವಣೆಯಲ್ಲೂ ಕೂಡ BJP ಗೆಲುವನ್ನು ಸಾಧಿಸ್ತು. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಭರ್ಜರಿ ಗೆಲುವನ್ನು ಸಾಧಿಸ್ತು. ಇದೆಲ್ಲದರ ಒಂದು ಪರಿಣಾಮ ದೆಹಲಿಯಲ್ಲೂ ಕೂಡ ಕಾದು ಕಾಣೋದಕ್ಕೆ ಸಾಧ್ಯವಾಯಿತು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಗವರ್ನರ್ ಹಾಗೂ ಕೇಜ್ರಿವಾಲ್ ನಡುವಿನ ಒಂದು ಸಂಘರ್ಷ ನಿರಂತರವಾಗಿ ನಡೀತಾ ಇತ್ತು. ಗವರ್ನರ್ ಅವರ ಮೇಲೆ ನಿರಂತರವಾಗಿ ಕೆಸರೆರಚಾಟಕ್ಕೆ ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರ ನಿರಂತರವಾಗಿ ಕಾರಣವಾಯಿತು. ನಿರಂತರವಾಗಿ ಒಂದು ಪೈಪೋಟಿಗೆ ಬಿತ್ತು, ಸಂಘರ್ಷ ಕೂಡ ಏರ್ಪಡ್ತು. ಸಣ್ಣ ಸಣ್ಣ ಗುಂಪುಗಳನ್ನು ಕೂಡ ತಲುಪುವಂತೆ BJP ಪ್ರಚಾರಗಳನ್ನು ಮಾಡ್ತು. ಅಂದರೆ ಮೈಕ್ರೋ ಆ ಒಂದು ಲೆವೆಲ್ನಲ್ಲಿ ಕೆಲಸ ಮಾಡುವಂಥದ್ದಂತ ನಾವೇನು ಹೇಳ್ತೀವಿ, ಈ ಮೈಕ್ರೋ ಆ ಒಂದು ಲೆವೆಲ್ನಲ್ಲಿ ಕೆಲಸ ಮಾಡೋದ್ರಲ್ಲಿ BJP ಯಶಸ್ವಿ ಕೂಡ ಆಯಿತು. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಕೇಂದ್ರ ಸಚಿವರನ್ನ ನಿಯೋಜನೆ ಮಾಡುವಂತಹ ಕೆಲಸವನ್ನು BJP ಮಾಡ್ತು. ಯಾಕಂದರೆ ಏಳು ಕ್ಷೇತ್ರಗಳಲ್ಲಿ, ಏಳು ಲೋಕಸಭಾ ಕ್ಷೇತ್ರಗಳಲ್ಲಿ BJP ಭರ್ಜರಿ ಗೆಲುವನ್ನು ಸಾಧಿಸಿತ್ತು. ಅದೇ ರೀತಿಯಾಗಿ ಆ ಕೇಂದ್ರದಲ್ಲೂ ಕೂಡ ಸರ್ಕಾರ ಇತ್ತು. ಹೀಗಾಗಿ ಕೇಂದ್ರ ಸಚಿವರನ್ನ ಈ ಒಂದು ಕ್ಷೇತ್ರಗಳನ್ನು ನೀವು ಗೆಲ್ಲಿಸ್ಕೊಂಡು ಬರಲೇಬೇಕು ಅಂತ ಅನೇಕ ಕೇಂದ್ರ ಸಚಿವರನ್ನ ಇಲ್ಲಿ ನಿಯೋಜನೆ ಮಾಡುವಂತಹ ಕೆಲಸವನ್ನ, ಅಧಿಕಾರ ಕೊಡುವಂತಹ ಒಂದು ಕೆಲಸವನ್ನ BJP ಮಾಡ್ತು. ಪ್ರತಿಯೊಂದು ಕ್ಷೇತ್ರಕ್ಕೂ ಕೇಂದ್ರ ಸಚಿವರನ್ನ ನಿಯೋಜನೆ ಮಾಡ್ತು. ಆಮ್ ಆದ್ಮಿ ಪಕ್ಷದ ಯೋಜನೆಗಳನ್ನ ಮುಂದುವರಿಸುವಂತಹ ಒಂದು ಭರವಸೆಯನ್ನು ಕೂಡ BJP ಕೊಡ್ತು. ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಉಚಿತ ಎಲೆಕ್ಟ್ರಿಸಿಟಿ ಯೋಜನೆ ಆಗಿರಬಹುದು, ಉಚಿತ ನೀರಾಗಿರಬಹುದು, ಉಚಿತ ಬಸ್ ಪ್ರಯಾಣ, ಇದು ಯಾವುದನ್ನು ಕೂಡ ನಾವು ನಿಲ್ಲಿಸೋದಿಲ್ಲ ಅಂತ BJP ಪಕ್ಷ ಭರವಸೆ ಕೊಡ್ತು. ಅದೇ ರೀತಿಯಾಗಿ ಕೆಲವು ಉಚಿತ ಯೋಜನೆಗಳನ್ನು ಕೂಡ BJP ಬಂಪರ್ ಆಗಿ ಕೊಡ್ತು. ನಾವೇನಾದರೂ ಗೆದ್ದು ಬಂದಿದ್ದೇ ಆದರೆ ಮಹಿಳೆಯರಿಗೆ ಎರಡು ಸಾವಿರದ ಐನೂರು ರೂಪಾಯಿ ಪ್ರತಿ ತಿಂಗಳು ಉಚಿತವಾಗಿ ಅವರ ಅಕೌಂಟ್ಗಳಿಗೆ, ಖಾತೆಗಳಿಗೆ ಹಾಕ್ತೀವಿ ಅಂತ BJP ಹೇಳ್ತು. ಅದೇ ರೀತಿಯಾಗಿ ಸಿಲಿಂಡರ್ ಯೋಜನೆಗೆ ಸಂಬಂಧಪಟ್ಟಂತೆ, ಸಿಲಿಂಡರ್ಗೆ ಸಂಬಂಧಪಟ್ಟಂತೆ ಐನೂರು ರೂಪಾಯಿ ನಾವು ಸಬ್ಸಿಡಿಯಾಗಿ ಕೊಡುವಂತಹ ಕೆಲಸವನ್ನು ಮಾಡ್ತೀವಿ ಅಂತ BJP ಹೇಳ್ತು. ಅದೇ ರೀತಿಯಾಗಿ ಯಾರ್ಯಾರು ವಯೋವೃದ್ಧರಿದ್ದಾರೆ ಅವರಿಗೆ ಎರಡು ಸಾವಿರದ ಐನೂರರಿಂದ ಮೂರು ಸಾವಿರ ರೂಪಾಯಿವರೆಗೆ ನಾವು ಪಿಂಚಣಿಯನ್ನ ಕೂಡ ಕೊಡ್ತೀವಿ ಅಂತ BJP ಘೋಷಣೆ ಮಾಡ್ತು.
ಇನ್ನು ಪ್ರಮುಖವಾಗಿರುವಂತಹ ಒಂದು ಗೇಮ್ ಚೇಂಜರ್ ಏನಾಯಿತು ಅಂತಂದ್ರೆ, ಇಡೀ ದೆಹಲಿಯಾದ್ಯಂತ ಸರಿಸುಮಾರು ಐನೂರು ಕ್ಯಾಂಟೀನ್ಗಳನ್ನು ಓಪನ್ ಮಾಡ್ತೀವಿ, ಕೇವಲ ಐದು ರೂಪಾಯಿಗೆ ನಾವು ಹೊಟ್ಟೆ ತುಂಬ ಪೌಷ್ಟಿಕ ಆಹಾರವನ್ನು ಕೊಡ್ತೀವಿ ಅಂತ BJP ಘೋಷಣೆ ಮಾಡ್ತು. ಅಟಲ್ ಕ್ಯಾಂಟೀನ್ಗಳನ್ನು ಓಪನ್ ಮಾಡ್ತೀವಿ ಅಂತ BJP ಘೋಷಣೆ ಮಾಡ್ತು. ಇದು BJPಯ ಒಂದು ಕೈ ಹಿಡಿಯೋದಕ್ಕೆ ಕಾರಣವಾಯಿತು. ಅದೇ ರೀತಿಯಾಗಿ ಯಾರ್ಯಾರು ಗರ್ಭಿಣಿ ಮಹಿಳೆಯರಿದ್ದಾರೆ, ಅದೇ ರೀತಿಯಾಗಿ ಬಾಣಂತಿ ಮಹಿಳೆಯರು ಯಾರಿದ್ದಾರೆ, ಅವರಿಗೂ ಕೂಡ ಸರಿಸುಮಾರು ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಸಹಾಯಧನ ಕೊಡುವಂತಹ ಒಂದು ಘೋಷಣೆಯನ್ನ BJP ಮಾಡ್ತು. ಇದೆಲ್ಲವೂ ಕೂಡ ಗೇಮ್ ಚೇಂಜ್ ಮಾಡೋದಕ್ಕೆ ಸಾಧ್ಯವಾಯಿತು. ಇನ್ನು ಅದೇ ರೀತಿಯಾಗಿ ಆರ್ ಎಸ್ ಎಸ್ನ ಕಾರ್ಯಕರ್ತರು ಸದ್ದಿಲ್ಲದೆ ಮೈಕ್ರೋ ಲೆವೆಲ್ನಲ್ಲಿ ಪ್ರಚಾರ ಮಾಡೋದಕ್ಕೆ ಅಂತ ಮುಂದಾದರು. ಆಮ್ ಆದ್ಮಿ ಪಕ್ಷಕ್ಕೆ ಟಕ್ಕರ್ ಕೊಡೋದಕ್ಕೆ BJP ಕೂಡ ಭರ್ಜರಿ ಗ್ಯಾರಂಟಿ ಘೋಷಣೆಗಳನ್ನ ಮಾಡ್ತು. ಪೂರ್ವಾಂಚಲ ಮತಗಳೇನಿತ್ತು ಅಂದ್ರೆ ಈ ಆ ಬಿಹಾರ ಆಗಿರಬಹುದು, ಉತ್ತರ ಪ್ರದೇಶ ಆಗಿರಬಹುದು, ಈ ಒಂದು ಭಾಗದ ಮತಗಳನ್ನ BJP ತನ್ನ ಬುಟ್ಟಿಗೆ ಹಾಕಿಕೊಳ್ಳುವಲ್ಲಿ, ಅದನ್ನ ಸೆಳೆಯುವಲ್ಲಿ ಪ್ರಮುಖ ಒಂದು ಗಮನವನ್ನು ಹರಿಸ್ತು. ಅದರಲ್ಲಿ ಯಶಸ್ವಿ ಕೂಡ ಆಯಿತು. ಬಿಹಾರ ಹಾಗೂ ಉತ್ತರ ಪ್ರದೇಶದ ಜನರು ಪೂರ್ವಾಂಚಲದಲ್ಲಿ ಅತಿ ಹೆಚ್ಚು ಜನ ವಾಸ ಮಾಡ್ತಾ ಇದ್ದಾರೆ. ಇವರ ಮತಗಳನ್ನ ಭದ್ರಪಡಿಸಿಕೊಳ್ಳುವಲ್ಲಿ BJP ಯಶಸ್ವಿಯಾಯಿತು. ಅದೇ ರೀತಿಯಾಗಿ ಈ ಪೂರ್ವಾಂಚಲದ ಮತಗಳು BJPಗೆ ಬರೋದಕ್ಕೆ ಒಂದು ಪ್ರಮುಖ ಕಾರಣ ಆಗಿದ್ದು, ಒಂದು ಬಿಹಾರದಲ್ಲಿ BJP ನಿತೀಶ್ ಕುಮಾರ್ ಅವರ ಜೊತೆಗೆ ಒಂದು ಮೈತ್ರಿಯನ್ನ ಮಾಡಿಕೊಂಡಿರುವಂಥದ್ದು, ಅದು ಕೂಡ ಇಲ್ಲಿ ಲಾಭವಾಗಿ ಪರಿಣಮಿಸುತ್ತೆ. ಅದೇ ರೀತಿಯಾಗಿ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್ ಅವರು ಕೂಡ ದೆಹಲಿಗೆ ತೆರಳಿ ಈ ಚುನಾವಣೆಯಲ್ಲಿ ಪ್ರಚಾರವನ್ನ ಮಾಡ್ತಾರೆ. ಅದು ಕೂಡ ಮತಗಳನ್ನು ಸೆಳೆಯೋದಕ್ಕೆ ಪ್ರಮುಖ ಕಾರಣ ಆಗತ್ತೆ. ಅಲ್ಲದೆ ಈ ಬಾರಿ ಮುಸ್ಲಿಂ ಮತಗಳನ್ನು ಕೂಡ BJP ಸೆಳೆಯೋದಕ್ಕೆ ಒಂದು ತಂತ್ರವನ್ನು ಕೂಡ ಹೆಣಿತು. ಅಂದ್ರೆ BJP ಮುಸ್ಲಿಂ ಮತಗಳನ್ನು ಕೂಡ, ಅಂದ್ರೆ ಕೆಲವೊಂದು ಕಡೆ ನಾವು ನೋಡಿದಾಗ ಅತಿ ಹೆಚ್ಚು ಮುಸ್ಲಿಂ ಮತಗಳನ್ನು ಹೊಂದಿರುವಂತಹ ಕ್ಷೇತ್ರಗಳಿದ್ದಾವೆ. ಆ ಒಂದು ಭಾಗದಲ್ಲಿ ಮುಸ್ಲಿಂ ಮತಗಳ ಕ್ರೋಢೀಕರಣಕ್ಕೆ ಅದನ್ನು ಕೂಡ ಸೆಳೆಯೋದಕ್ಕೆ ಅಂತ BJP ತಂತ್ರಗಾರಿಕೆಯನ್ನ ಮಾಡ್ತು. ಅದರಲ್ಲೂ ಕೂಡ BJP ಯಶಸ್ವಿಯಾಯಿತು. ಇನ್ನು ದೆಹಲಿಯ ಸುತ್ತಮುತ್ತಲ ರಾಜ್ಯಗಳಲ್ಲಿ BJP ಸರ್ಕಾರದ್ದೇ ಪ್ರಾಬಲ್ಯ ಕೂಡ ಇದೆ. ಅಂದ್ರೆ ಅದು ಹರಿಯಾಣ ಆಗಿರಬಹುದು, ಅದೇ ರೀತಿಯಾಗಿ ಬಿಹಾರ, ಮತ್ತೊಂದೆಡೆ ಉತ್ತರ ಪ್ರದೇಶ, ಈ ರಾಜ್ಯಗಳಲ್ಲಿ BJP ಗೆಲುವನ್ನು ಸಾಧಿಸಿತು. ಹೀಗಾಗಿ ಈ ಭಾಗದ ಮತಗಳನ್ನು ಸೆಳೆಯುವಲ್ಲಿ BJP ಯಶಸ್ವಿಯಾಯಿತು.